ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 132. ಅಗಸ್ತ್ಯನ ಕೈಯಲ್ಲಿ ಬ್ಲಡ್ ಹೋಗ್ತಿರೋದನ್ನು ನೋಡಿದ ಡಾಕ್ಟರ್, ಸರ್ ನಿಮ್ಮ ಕೈಯಲ್ಲಿ ತುಂಬ ಬ್ಲಡ್ ಹೋಗ್ತಿದೆ ಎಂದವರು ಪ್ಲೀಸ್ ಬನ್ನಿ ಎಂದು ಟ್ರೀಟ್ಮೆಂಟ್ ಕೊಡೋಕ್ಕೆ ಕರ್ತ್ಕೊಂಡು ಹೋಗ್ತಿದ್ರೆ ಅಗಸ್ತ್ಯ, ನೋ, ಮೊದಲು ಅವಳನ್ನ ಟ್ರೀಟ್ಮೆಂಟ್ ಮಾಡಿ ಎಂದವನು, ನನ್ನ ಕಾರ್ನಲ್ಲಿ ನನ್ನ ಫ್ರೆಂಡ್ ಕೂಡ ಇದ್ದಾನೆ, ಅವನಿಗೂ ತುಂಬ ಪೆಟ್ಟಾಗಿದೆ ಎಂದು ತಾನು ಚೇರ್ ಮೇಲೆ ಕೂರ್ತಾನೆ. ಡಾಕ್ಟರ್, ಸರ್ ಇದು ತುಂಬ ಡೀಪ್ ಆಗಿ ಹೋಗಿದೆ, ಬನ್ನಿ ಎಂದು ಕರೆದರು. ಅದಕ್ಕೊಪ್ಪದ ಅಗಸ್ತ್ಯ ನನ್ನ ಫ್ರೆಂಡ್ ಎಂದ. ಲಾರೆನ್ಸ್ನು ಕೂಡ ಟ್ರೀಟ್ಮೆಂಟ್ಗೆ ಕರೆದುಕೊಂಡು ಹೋದ್ಮೇಲೆ ಅಗಸ್ತ್ಯ ಕೂಡ ತಾನು ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಒಪ್ಕೊಂಡಿದ್ದು. ಡಾಕ್ಟರ್ಗಳು ಅಗಸ್ತ್ಯನ ತೋಳಿನ ಬುಲೆಟ್ ತೆಗೆಯೋಕೆ ಅನಸ್ತೇಶ ಕೊಡೋಕ್ಕೆ ಕೇಳಿದರು. ಬಟ್ ಅಗಸ್ತ್ಯ, ಬೇಡ, ಹಾಗೆ ತೆಗೀರಿ, ನಾನೀಗ ಅಲರ್ಟ್ ಆಗಿರೋದು ತುಂಬ ಮುಖ್ಯ ಎಂದು ಪೊಲೀಸ್ನವ್ರಿಗೆ ಕಾಲ್ ಮಾಡಿ ಬರೋ ಕೇಳಿ. ಗಲಾಟೆ ಮಾಡಿ ಗುಂಡು ಹೊಡೆದ ಹುಡುಗರು ಹಾಸ್ಪಿಟಲ್ನಲ್ಲಿ ಶಿಫ್ಟ್ ಆಗಿದ್ದಾರೆ, ಅವರನ್ನ ಯಾರನ್ನೂ ಬಿಡಬೇಡಿ ಎಂದ. ಅಗಸ್ತ್ಯ ಹಿಂದು ಕಣ್ಣು ತೆರೆದು ನೋಡೋವರೆಗೂ ನಾನು ರೆಸ್ಟ್ ಮಾಡಲ್ಲ ಎಂದು ಕೂತಿದ್ರು. ಹುಡುಗನಿಗೆ ನಿದ್ದೆ ಬರೋ ಥರ ಆಗ್ತಿತ್ತು. ಅಗಸ್ತ್ಯ ಸ್ವಲ್ಪ ತನ್ನ ತಲೆ ತೀಡುತ್ತಾ ಏನೋ ಆಲೋಚನೆ ಬಂದ ರೀತಿ ಸೀದಾ ಹೋದವನು ತನ್ನನ್ನು ಟ್ರೀಟ್ ಮಾಡಿದ ಡಾಕ್ಟರ್ ಕಾಲರ್ ಹಿಡಿದು, ಹೇ ಏನೋ ಮಾಡಿದೆ ನನಗೆ ಎಂದ ಕೋಪದಲ್ಲಿ. ಡಾಕ್ಟರ್ ಎದುರು ತಲೆ, ಸರ್ ನಿಮ್ಮ ಶೋಲ್ಡರ್ಗೆ ಬಿದ್ದಿರೋ ಗುಂಡು ತೆಗೆಯೋಕೆ ಅಷ್ಟಾದರೂ ನಿಮಗೆ ಅನಸ್ತೇಶ ಕೊಡಲೇಬೇಕಾಯ್ತು sir. Sorry sir, it's my duty. ನೀವು ಅಷ್ಟು ನೋವು ತಡಿತೀನಿ ಅಂದರೂ ಡಾಕ್ಟರಾಗಿ ನಾನು ನನ್ನ ಕರ್ತವ್ಯ ಮಾಡಿದ್ದೀನಿ ಎಂದರು. ಅಗಸ್ತ್ಯ ತಕ್ಷಣ ಕೋಪದಲ್ಲಿ ನಿದ್ದೆ ಕಣ್ಣನ್ನು ಉಜ್ಜುತ್ತಾ, ಡ್ಯಾಮೆಡ್, ನಾನು ಎಷ್ಟೇ ನೋವಿದ್ರೂ ಸಹಿಸ್ತಿದ್ದೆ ಎಂದವನು ತುಸು ಅನುಮಾನದಲ್ಲೇ, ಇದನ್ನು ಬೇರೆ ಯಾರಾದರೂ ಹೇಳಿ ಮಾಡಿಸಿದ್ದ ಹೇಳೋ ಬೊಗಳೋ ಎಂದು ಜೋರಾಗಿ ಕಿರ್ಚುತ್ತಿದ್ದ ಕೋಪದಲ್ಲಿ. ಅಷ್ಟೊತ್ತಿಗೆ ಹೌದು ನಾನೇ ಹೇಳಿ ಮಾಡಿಸಿದ್ದು ಎನ್ನುವ ಒಂದು ಧ್ವನಿ ಬಂತು. ತಕ್ಷಣ ಅಗಸ್ತ್ಯ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಇವನಷ್ಟೇ ಎತ್ತರ ಇರುವ ಹುಡುಗ ಅಗಸ್ತ್ಯನನ್ನ ಕೈ ಕಟ್ಟಿ ನೋಡುತ್ತಾ ನಿಂತಿದ್ದ ಹುಬ್ಬು ಗಂಟಿಗೆ. ತಕ್ಷಣ ಅಗಸ್ತ್ಯ ಕಣ್ಣು ಸಣ್ಣ ಮಾಡಿ ಕಿಟ್ಟಿ ಎಂದ. ಆ ಹುಡುಗ ಹತ್ರ ಬಂದು, ಅಗಸ್ತ್ಯ ನಿನಗೆ ನಾನೊಬ್ಬ ಇದ್ದೀನಿ ಅನ್ನೋದು ನೆನಪಾಗ್ಲಿಲ್ಲ ಅಲ್ವಾ? ಯಾಕೆ ನಾನು ನಿನ್ನ ಪಾಲಿಗೆ ಸತ್ತೋಗಿದ್ದೀನಾ ಎಂದ ಕೋಪದಲ್ಲಿ. ಅಗಸ್ತ್ಯ, ಪ್ಲೀಸ್ ಕಿಟ್ಟಿ ಈಗೆಲ್ಲ ಮಾತಾಡಬೇಡ ಎಂದು, ನಾನೀಗ ತುಂಬ ಅಲರ್ಟ್ ಆಗಿರ್ಬೇಕು ಕಣೋ, ಯಾಕೋ ಈಗ ಮಾಡಿದೆ ಅಂತ.
ಕೋಪಗೊಂಡ ಕಿಟ್ಟಿ, ನಾನಿದ್ದೀನಿ, ಅದಕ್ಕೆ ವಿಷಯ ನನಗೆ ಬಿಡು, ನೀನು ಸ್ವಲ್ಪ ರೆಸ್ಟ್ ಮಾಡು ಅಗಸ್ತ್ಯ ಎಂದ ಅವನ ಭುಜ ತಟ್ಟಿ. ಅಗಸ್ತ್ಯ, ನಾನು ಇಲ್ಲೇ ಕೂತೆ ನಿದ್ದೆ ಮಾಡ್ತೀನಿ ಎಂದ ಸೀದಾ ಹೋದವನು ಇಂದು ಟ್ರೀಟ್ಮೆಂಟ್ ಆಗಷ್ಟೇ ಮುಗಿದ ಹುಡುಗಿ ಇನ್ನೂ ಪ್ರಜ್ಞೆ ಬರದೆ ಮಲಗಿದವಳ ಮುಂದೆ ನಿಂತು ಒಮ್ಮೆ ಅವಳ ಮುಖ ನೋಡಿ, ಇಂದು ಆದಷ್ಟು ಬೇಗ ಕಣ್ಬಿಟ್ಟು ಮಾತಾಡೆ ಎಂದು ಕುಸಿದವನಿಗೆ ಕಣ್ಣು ಮಂಜಾಯಿತು. ಕಿಟ್ಟಿ ಅಲ್ಲೇ ಇದ್ದ ಇನ್ನೊಂದು ಬೆಡ್ ಮೇಲೆ ಮಲಗಿಸಿ, ಕಿಟ್ಟಿ ಅಲ್ಲಿದ್ದ ಡಾಕ್ಟರ್ನ ಕರೆಸಿ, ನೋಡಿ ಡಾಕ್ಟರ್, ಇಲ್ಲಿ ಇವರ ಪ್ರಾಣಕ್ಕೆ ಥ್ರೆಟ್ ಇದೆ, ಸೊ ನಮ್ಮ ಹುಡುಗರು ಇಲ್ಲೇ ಹೊರಗಿರ್ತಾರೆ, ನೀವೊಬ್ಬರು ಇಲ್ಲಿರ್ಬೋದು ಎಂದ. ಅವತ್ತು ಬೆಳಗಿನ ಜಾವದ ತನಕ ಮಲಗಿದ್ದ ಅಗಸ್ತ್ಯ ಕಣ್ಬಿಟ್ಟು ಇಂದು ಎಂದು ಎದ್ದು ಕೂತ ಗಾಬರಿಯಲ್ಲೇ. ತಕ್ಷಣ ಅಲ್ಲೇ ಇದ್ದಂಥ ಕಿಟ್ಟಿ, ಅಗಸ್ತ್ಯ ನಾನು ಇಲ್ಲೇ ಇದ್ದೀನಿ ಎಂದ ಸಮಾಧಾನ ಮಾಡುವಂತೆ. ಅಗಸ್ತ್ಯ, ಇಂದುಗೆ ಪ್ರಜ್ಞೆ ಬಂತ ಎಂದ ಆತಂಕದಲ್ಲಿ. ಕಿಟ್ಟಿ ಇಲ್ಲ ಎನ್ನುವಂತೆ ತಲೆ ಆಡಿಸ್ದ. ಅದು ಲಾರೆನ್ಸ್ ಕಣ್ಬಿಟ್ಟು ನಿನಗಾಗಿ ಹೊರಗೆ ಕಾಯ್ತಿದ್ದಾನೆ ಎಂದ. ಅಗಸ್ತ್ಯನ ಕಣ್ಣು ಸಣ್ಣ ಆಗುತ್ತವೆ. ಆದರೆ ಅಷ್ಟೇ ಕೋಪ ತಡೆದು, ಓಕೆ ಫೈನ್, ಈಗ ನನಗೆ ಬೇಕಾಗಿರೋದು ಬರೀ ಇಂದು ಅಷ್ಟೇ ಎಂದವನು ಅಲ್ಲೇ ಪಕ್ಕದ ಬೆಡ್ ಕಡೆ ಇದ್ದ ಇಂದು ಕಡೆ ನೋಡಿ ಅವಳ ಕೈ ಹಿಡಿದು, ಇಂದು ಎಂದವನು ಡಾಕ್ಟರ್ ಏನು ಹೇಳಿದ್ರು ಎಂದ ಕಿಟ್ಟಿ ಕಡೆ ನೋಡಿ. ಕಿಟ್ಟಿ ಬೆಳಿಗ್ಗೆ ಮಾತಾಡ್ತಾರೆ ಎಂದಿದ್ದಾರೆ ಎಂದ. ಅಗಸ್ತ್ಯ ಒಮ್ಮೆ ಇಂದು ತಲೆಗೆ ಕಟ್ಟಿದ್ದ ಬ್ಯಾಂಡೇಜ್ ನೋಡಿ ಕಣ್ಣು ತುಂಬಿದವನು ಯಾವುದು ಬೇಡ ಅಂತ ದೂರ ಇಟ್ಟಿದ್ದೋ ಇವತ್ತು ಅದೇ ನನ್ನ ಪ್ರೀತಿನ ಕೊಲ್ಲೋಕೆ ನೋಡ್ತಿದೆ. ಅಷ್ಟಕ್ಕೂ ನಾನು ಯಾಕೆ ನಿನ್ನ ಅಷ್ಟು ಪ್ರೀತಿ ಮಾಡಿದೆ? ಹೇಗಿದ್ದವನ ಲೈಫ್ನಲ್ಲಿ ಹೇಗೆ ಬಂದೆ? ಆಫ್ಟರ್ ಆಲ್ ಮನೆ ಕೆಲಸ ಮಾಡ್ಕೊಂಡು ಇರಲಿ ಅಂತ ಮದುವೆ ಆದ ನನಗೆ ಈ ಮದುವೆಗಳ ಮೇಲೆ ಯಾವುದೇ ಇಂಟ್ರೆಸ್ಟ್ ಇರಲಿಲ್ಲ ಕಣೆ. ಆ ಶುಭ ಮದುವೆಯಾಗುವಾಗಲೂ ಅಷ್ಟೆ, ಅದೇ ಡ್ಯಾಡ್ ಒಪ್ಪಿದ್ದಕ್ಕೆ ಮದುವೆ ಆದೆ. ಅವಳನ್ನ ಬಿಟ್ಟ ಮೇಲೆ ತುಂಬ ಆರಾಮಾಗೇ ಇದ್ದೆ. ಅದ್ಯಾಕಾದ್ರೂ ಮಾಮ್ ಆ ತಾವರೆಕೆರೆಗೆ ಕರ್ಕೊಂಡು ಹೋದ್ರು, ನಿನ್ನ ಯಾಕೆ ನನಗೆ ಮದುವೆ ಮಾಡಿಸಿದ್ರು ಒಂದು ಗೊತ್ತಿಲ್ಲ. ಆದರೆ ಇದುವರೆಗೂ ಯಾರಿಗೂ ಬಗ್ಗದ ಅಗಸ್ತ್ಯ ನಿನ್ನ ಮುಂದೆ ಮೂಕ ಆಗ್ತಿದೆ ಇಂದು, ಜಸ್ಟ್ ನಿನ್ನಿಂದ. ಬಟ್ why ಅನ್ನೋ ಪದಕ್ಕೆ ಅರ್ಥ ತಿಳ್ಕೊಳ್ಳೋಕ್ಕೆ ಸ್ವಲ್ಪ ಲೇಟ್ ಮಾಡಿದೆ. ಆದರೆ ಈಗ ಅದರ ಅರ್ಥ ಗೊತ್ತಾಗಿದೆ. ಅದರ ಹೆಸರೇ ಪ್ರೀತಿ ಎಂದು ತಿಳಿದು ನಿನ್ನ ಜೊತೆಗೆ ಬದುಕು ಕಟ್ಕೊಳ್ಳೋ ಸಂಭ್ರಮದಲ್ಲಿ ಇರುವಾಗಲೇ ಈ ಬರಸಿಡಿಲು ಬರೆಯುತ್ತೆ ಅಂತ ಗೊತ್ತಿರಲಿಲ್ಲ ಎಂದು ಅವಳ ಕೈ ಮೇಲೆ ತಲೆ ಇಟ್ಟು ಒಂದ್ಸಲ ಕಣ್ಬಿಟ್ಟು ಮಾತಾಡು ಎಂದು. ನಿನ್ನ ಮಾತು, ನಿನ್ನ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಕಣೆ ಹೀಗ ಎಂದು ಕಣ್ಣೀರು ಮಿಡಿಯುತ್ತಿದ್ದಾನೆ ಮನದಲ್ಲೇ. ಕಿಟ್ಟಿ ಅಗಸ್ತ್ಯನನ್ನ ಅಲ್ಲೇ ಬಿಟ್ಟು ಹೊರಗೋಗಿ ಲಾರೆನ್ಸ್ನ ಮಾತಾಡಿಸ್ದ. ಲಾರೆನ್ಸ್ ಕಿಟ್ಟಿ ಮುಖ ನೋಡಿ ತಲೆ ತಗ್ಸ್ದ. ಕಿಟ್ಟಿ ಲಾರೆನ್ಸ್ ಮುಖ ನೋಡಿ, ಅಗಸ್ತ್ಯ ನಿನಗೆ ಈಗಿಂದ ಗೊತ್ತಿರ್ಬೋದು, ಆದರೆ ನನಗೆ ಅವನು ತುಂಬ ವರ್ಷದಿಂದ ಗೊತ್ತು.
ಫ್ರೆಂಡ್ಸ್ ಹೆಸರಲ್ಲಿ ದೋಖ ಮಾಡೋ ಕೆಲಸ ಮಾಡಬಾರ್ದಾಗಿತ್ತು ಎಂದು ಅಗಸ್ತ್ಯ ಮತ್ತೆ ಇಂದು ಫೋಟೋನ ಲಾರೆನ್ಸ್ ಭಗವಾನ್ಗೆ ಕಳಿಸಿರೋದನ್ನು ತೋರಿಸಿದ್ರೆ ಲಾರೆನ್ಸ್ ತಲೆ ತಗ್ಸಿ, ಏನು ಮಾಡಲಿ, ನನಗೆ ಅಗಸ್ತ್ಯನ ಮೇಲೆ ಯಾವುದೇ ಕೋಪ ಇಲ್ಲ, ಹಾಗೆ ದ್ವೇಷ ಕೂಡ ಇಲ್ಲ. ಆದರೆ ಅಗಸ್ತ್ಯನಷ್ಟು ಶಕ್ತಿ ನನ್ನಲ್ಲಿಲ್ಲ ಆ ಭಗವಾನ್ ಮುಂದೆ ನಿಲ್ಲೋಕ್ಕೆ. ಅದಕ್ಕೆ ಅವನು ಹೇಳ್ದಂತೆ ಮಾಡಿದೆ ಎಂದು ಬೇಸರದಲ್ಲೇ ಕಣ್ತುಂಬ್ದ. ಕಿಟ್ಟಿ ಬೇರೇನೋ ಮಾತಾಡದೆ ಇದನ್ನು ಅಗಸ್ತ್ಯನೇ ಡಿಸೈಡ್ ಮಾಡ್ತಾನೆ, ಮೊದಲು ಅದಕ್ಕೆ ಎಚ್ಚರಾಗಲಿ ಎಂದು ಅಲ್ಲೇ ಹೊರಗೆ ಕಾದಿದ್ದ. ಇತ್ತ ಅಗಸ್ತ್ಯ ಬೆಳಿಗ್ಗೆವರೆಗೂ ಸ್ವಲ್ಪ ಸಮಯನೂ ಕಣ್ಣು ಮುಚ್ಚದೆ ಇಂದು ಕಣ್ಣು ಬಿಡೋದನ್ನೇ ಕಾಯ್ತಿದ್ದ. ಕೊನೆಗೂ ಇಂದು ಕಣ್ಬಿಟ್ಟು ನೋಡಿದ್ಲು. ಅವಳು ಸರಿಯಾಗಿ ಕಣ್ಬಿಟ್ಟು ನೋಡಿದಾಗ ಅವಳ ಕೈ ಮೇಲೆ ತನ್ನ ತಲೆ ಇಟ್ಟಿರುವ ಹುಡುಗನನ್ನು ನೋಡಿದ ಇಂದು ಪಟ್ಟೆಂದು ಅವನಿಂದ ತನ್ನ ಕೈನ ಕಿತ್ಕೊಂಡ್ಲು. ಅವಳು ಕೈ ಕಿತ್ಕೊಂಡಿದ್ದ ರಭಸಕ್ಕೆ ಅಗಸ್ತ್ಯ ಎಚ್ಚರವಾಗಿ, ಇಂದು ಇಂದು ಈಗ ನೋವೇಗಿದೆ ಎಂದು ಅವಳ ತಲೆ ಸವರಿ ಕೇಳ್ದ. ಇಂದು ಅವನ ಕೈನ ದೂಡುತ್ತಾ, ದೂರ ದೂರ ಇರು, ಯಾರು ನೀನು ಎಂದಳು ಹುಬ್ಬು ಗಂಟುಕಿ. ಈಗ ಶಾಕ್ ಆಗುವ ಸರದಿ ಅಗಸ್ತ್ಯನದು. ಇಂದು ಅಗಸ್ತ್ಯನನ್ನೇ ನೋಡುತ್ತಾ, ಹೊರಗೋಗಿ, I said get out ಎಂದಳು ಜೋರಾಗಿ. ಅಗಸ್ತ್ಯ ಶಾಕ್ನಲ್ಲೇ, ಹಿಂದೂ, ನಾನು ಹಿಂದೂ ಅಗಸ್ತ್ಯ ಎಂದವನು ಡಾಕ್ಟರ್ ಎಂದು ಇಡೀ ಹಾಸ್ಪಿಟಲ್ ನಡುಗುವಂತೆ ಕರೆದಿದ್ದ. ಅಗಸ್ತ್ಯನ ಮೊಳಗುವ ಧ್ವನಿಗೆ ಕೂಗಿಗೆ ಎಲ್ಲೋ ಇದ್ದ ಡಾಕ್ಟರ್ ಎತ್ನೋ ಬಿದ್ನೋ ಎನ್ನುವಂತೆ ಬಂದರೆ ಅಗಸ್ತ್ಯ, ಡಾಕ್ಟರ್ ಹಿಂದೂ ನನ್ನಿಂದು ಯಾರು ನೀನು, ಯಾರು ನೀನು ಅಂತ ಕೇಳ್ತಿದ್ದಾಳೆ, ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ ಎಂದ ಗಾಬರಿನಲ್ಲಿ. ಡಾಕ್ಟರ್ ಕೂಲ್ ಕೂಲ್ ಡೌನ್ ಎಂದು ಅಗಸ್ತ್ಯನನ್ನು ಸಮಾಧಾನ ಮಾಡಿ ಇಂದು ಕೈ ಹಿಡಿದು ಚೆಕ್ ಮಾಡಿ ನಿಮ್ಮ ಹೆಸರೇನು ಎಂದರು. ಇಂದು ಹುಬ್ಬುಗಂಟಿಕಿ ಇಂದು ರಾಜ್ ಎಂದರು. ಅಗಸ್ತ್ಯ ಅವಳನ್ನೇ ನೋಡ್ತಿದ್ರೆ ಡಾಕ್ಟರ್ ಒಮ್ಮೆ ಅಲ್ಲೇ ಕಣ್ತುಂಬಿ ಇರುವ ಅಗಸ್ತ್ಯನ ಕಡೆ ನೋಡಿ ಇಂದುಗೆ ಅಗಸ್ತ್ಯನ ಕಡೆ ಕೈ ತೋರಿಸಿ, ಇವ್ರು ನಿನಗೆ ನೆನಪಿಲ್ವಾ ಎಂದರು. ಇಂದು ಅವನ ಕಡೆನೂ ನೋಡಿದೆ, ಗೊತ್ತಿಲ್ಲ, ಅವರೊಬ್ಬ ರೌಡಿ, ಗೂಂಡ, ಮರ್ಡರರ್ ಎಂದಳು. ಆ ಮಾತು ಕೇಳಿದ ಅಗಸ್ತ್ಯ ಎರಡೆಜ್ಜೆ ಶಾಕ್ನಿಂದ ಹಿಂದೆ ಸರಿದು ಬ್ಯಾಲೆನ್ಸ್ ತಪ್ಪಿದವನ ಭುಜ ಹಿಡಿದಿದ್ದು ಕಿಟ್ಟಿ. ಇಂದು ಡಾಕ್ಟರ್ ಇವರನ್ನ ಇಲ್ಲಿಂದ ಹೋಗೋ ಕೇಳಿ, ಇವ್ರು ಯಾರು ಅಂತ ನನಗೆ ಗೊತ್ತಿಲ್ಲ ಎಂದವಳು ಮುಖ ತಿರುಗಿಸಿ ಮಲಗಿದ್ಲು. ಅಗಸ್ತ್ಯ ಕಿಟ್ಟಿ ಕಡೆ ನೋಡ್ತಾ, ಕಿಟ್ಟಿ ಏನು ಹೇಳ್ತಿದ್ದಾಳೋ ಇವಳು, ನಾನು ಮರ್ಡರರ್ ಎಂದವನು ತುಂಬಿದ್ದ ತನ್ನ ಕಣ್ಣನ್ನು ಒರೆಸಿ, ಇಂದು ಪ್ಲೀಸ್ ನನ್ನ ಮಾತು ಕೇಳು ಎಂದು ಬಂದು ಇಂದು ಕೈ ಹಿಡಿದ್ರೆ ಇಂದು ಅವನ ಕೈ ಜೊತೆಗೆ ಅವನನ್ನು ದೂಡಿ, don't touch me, I said don't touch me ಎಂದವಳು ದವಡೆ ಬಿಗಿದವಳ ಕಣ್ಣಲ್ಲಿ ನೀರು ತುಂಬಿ, ನನ್ನ ಮುಟ್ಬೇಡಿ, ನಿಮ್ಮಂಥ ಕ್ರೂರಿ ಜೊತೆ ಮದುವೆ ಆಗಿದ್ದು ನನ್ನ ಮೊದಲನೇ ತಪ್ಪು ಎಂದ ತಕ್ಷಣ ಕಿಟ್ಟಿ ಡಾಕ್ಟರ್ನ ಹೊರಗೆ ಕಳಿಸಿ ಡೋರ್ ಲಾಕ್ ಮಾಡಿ ಹೊರಗೆ ಹೋದರೆ ಇಂದು ಕೋಪದಲ್ಲೇ ನಡುಗುತ್ತಾ, ನನ್ನ ಕಣ್ಮುಂದೆನೆ ಆ ಗ್ಯಾಬ್ರೆಲ ಅಂಕಲ್ಗೆ ಅಷ್ಟು ಜೋರಾಗಿ ಹೊಡೆದ್ರು. ನಿಮ್ಮನ್ನ ನಂಬಿ ನಿಮ್ಮ ಜೊತೆ ಛೀ ಎಂದು ಇನ್ನೂ ನನ್ನ ನಂಬಿಸೋಕೆ ಬರಬೇಡಿ ಮಿಸ್ಟರ್ ಅಗಸ್ತ್ಯ ಪಟೇಲ್. ನೀವು ಯಾವತ್ತೂ ಒಬ್ಬ ಒಳ್ಳೆ ತಾಯಿಗೆ ಮಗನಾಗಲಿಲ್ಲ. ಅಷ್ಟು ಕಷ್ಟಪಟ್ಟು ನಿಯತ್ತಲ್ಲೇ ಬದುಕು ಕಟ್ಕೊಂಡ ಶಂಕರ್ ಪಟೇಲ್ ಮಗನೂ ಆಗಲಿಲ್ಲ. ಇನ್ನು ನಿನ್ನಕ್ಕ ಅವಳು ಒಂದು ಹೆಣ್ಣು ಅಂಥವಳು ತನ್ನ ಪರಿಶ್ರಮದಿಂದ ಬದುಕು ಕಟ್ಕೊಂಡಿದ್ದಾಳೆ, ಅವಳಿಗೂ ತಕ್ಕ ತಮ್ಮ ಆಗಲಿಲ್ಲ. ಇನ್ನು ನನಗೆ ಎಂದು ತಲೆ ಆಡಿಸಿ, ನೋ, ನನ್ನ ನಿಮ್ಮ ಮಧ್ಯೆ ಏನೂ ಇಲ್ಲ. ಅಷ್ಟಕ್ಕೂ ನಮ್ಮ ಮದುವೆ ಮದುವೆನೇ ಅಲ್ಲ, it's close. First of all, ಒಬ್ಬ ದೇಶ ಕಾಯೋ ಯೋಧ ಆಗಲಿ ಪೊಲೀಸ್ ಆಗಲಿ ನನಗೆ ಇಷ್ಟ ಆಗ್ತಿರ್ಲಿಲ್ಲ ಅಂತ ನಿಂಬಳಿ ಸುಮಾರು ಸಲ ಹೇಳಿದ್ದೀನಿ. ಅಂತ ದೇಶ ಕಾಯೋರನ್ನೇ ತಮ್ಮನ್ನು ನಂಬಿದವ್ರನ್ನ ಎಂದೋ ಒಂದು ದಿನ ಬಿಟ್ಟು ಹೋಗ್ತಾರೆ ಎಂದು ಇಷ್ಟಪಡ್ದವಳು. ಅಂಥದ್ರಲ್ಲಿ ನೀನು ಒಬ್ಬ ರೌಡಿ ಡಾನ್, ನಿನ್ನ ಒಬ್ಬ ಮಾಮೂಲಿ ಹುಡುಗ ಅಂತ ನಂಬಿದ್ದೆ. ಎಷ್ಟು ಅಂದರೆ ಯಾರು ಏನೇ ಹೇಳಿದ್ರು ನಂಬದೆ. ನೀನೇ ನನ್ನ ಎಷ್ಟೆಲ್ಲ ಬೈದು ದೂರ ಹೋಗು ಅಂದಾಗಲೂ ಇದೇ ಮನಸ್ಸಲ್ಲಿ ನಿನಗಾಗಿ ಪ್ರೀತಿನ ಜೋಪಾನ ಮಾಡಿ ನಿನಗಾಗಿ ಕಾದಿದ್ದೆ ಅಲ್ವಾ? ಅದಕ್ಕೆ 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 ಸರಿಯಾಗಿ ಕೊಟ್ಟೆ ಬಹುಮಾನ ಎಂದು ಕೈ ಜೋಡಿಸಿ ಅವನಿಗೆ ಕೈ ಮುಗಿದ್ಲು. ಸಾರಿ, ಇಲ್ಲಿ ಯಾವ ಯೋಧನಿಗಾಗಲಿ ಪೊಲೀಸ್ನವರಿಗಾಗಲಿ ಹಗುರವಾಗಿ ಮಾತಾಡೋ ಇಂಟೆನ್ಷನ್ ಇಲ್ಲ. ಒಂದು ಸಾಮಾನ್ಯ ಹೆಣ್ಣು ತನ್ನ ಗಂಡ ಮನೆ ಅಂತ ಮುಚ್ಚಟವಾಗಿರುವಂಥ ಹೆಣ್ಣಿನ ಮನಸ್ಥಿತಿನ ಬರೆದಿದ್ದೇನೆ. ತಪ್ಪಿದ್ರೆ ಕ್ಷಮೆ ಇರಲಿ. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.